ನಮಃ. ಓಂ ಹ್ರೀಂ ಗೌರ್ಯೇ ನಮಃ. ಓಂ ಹ್ರೀಂ ಜನಧರ್ಮಪರಾಯಣೇ ನಮಃ. ಓಂ ಹ್ರೀಂ ಪಂಚಬ್ರಹ್ಮಪರಾಧಾತ್ರೇ ನಮಃ. ಓಂ ಹ್ರೀಂ ಪಂಚಮಂತ್ರೋಪದೇಶಿನೇ ನಮಃ. ಓಂ ಹ್ರೀಂ ಪಂಚಕಲ್ಯಾಣದರ್ಶಿನೇ ನಮಃ. ಓಂ ಹ್ರೀಂ ಸ್ತೋತ್ರಾಯ ನಮಃ. ಓಂ ಹ್ರೀಂ ನಿತ್ಯಾಯ ನಮಃ. ಓಂ ಹ್ರೀಂ ತ್ರಿಪುರಾಯ ನಮಃ. ಓಂ ಹ್ರೀಂ ಕಾಮಮರ್ದಿನೇ ನಮಃ. ಓಂ ಹ್ರೀಂ ಮದನುತ್ಯಾಯ ನಮಃ. ಓಂ ಹ್ರೀಂ ಅವಧಿಷ್ಠಾಲೋಚನಾಯ ನಮಃ. ಓಂ ಹ್ರೀಂ ವಾಸಂತಿ ನಮಃ. ಓಂ ಹ್ರೀಂ ವನದೇವಿ ನಮಃ. ಓಂ ಹ್ರೀಂ ವನಮಾಲಾಯ ನಮಃ. ಓಂ ಹ್ರೀಂ ಮಹೇಶ್ವರಿ ನಮಃ. ಓಂ ಹ್ರೀಂ ಮಹಾಘೋರಾಯ ನಮಃ. ಓಂ ಹ್ರೀಂ ಪದ್ಮಾಸ್ತಾಯ ನಮಃ. ಓಂ ಹ್ರೀಂ ಪದ್ಮಲೋಚನಾಯ ನಮಃ. ಓಂ ಹ್ರೀಂ ಸತ್ಯಜ್ಞೇ ನಮಃ. ಸಂಪನ್ನಾಯ ನಮಃ. ಓಂ ಹ್ರೀಂ ಸರ್ವತೀರ್ಥನಿವಾಸಿನೇ ನಮಃ. ಓಂ ಹ್ರೀಂ ಜ್ವಾಲಾಮುಖೇ ನಮಃ. ಓಂ ಹ್ರೀಂ ಮಹಾಜ್ವಾಲಾಮಾಲಿನ್ಯೇ ನಮಃ. ಓಂ ಹ್ರೀಂ ವಜ್ರಶಂಕರಾಯ ನಮಃ. ಓಂ ಹ್ರೀಂ ನಾಗಪಾಶಧರಾಯ ನಮಃ. ಹ್ರೀಂ ಗಂಭೀರಾಯ ನಮಃ. ಓಂ ಹ್ರೀಂ ಮೋಹಿನ್ಯೇ ನಮಃ. ಪದ್ಮಾಂಬಿಕೆ ಓಂ ಓಂ ಹ್ರೀಂ ಬಾಲಾಪೂರ್ಣ ವರ್ಷ ಪದ್ಮಾವತಿ ನಮಃ. ಓಂ
ಆಚಾರ್ಯ ಬೆಂಗಳೂರು. ಹಾ, ಆಯ್ತು.
ಏನಕ್ಕೆ ಅಂದ್ರೆ ಪದೇ ಪದೇ ಹೋಗ್ತಾರೆ.
ಹಾ, ಒಳ್ಳೇದು ಶೂಟ್.
ಸುಧೀರ್ ಪದ್ಮಾವತಿ ಸಪ್ತಮೂರ್ತಿ.
ಭಾವನೆ ಇದೆ ಎಲ್ಲರಿಗೂ, ಯಾರಿಗೂ ಸಹ ಸಾಮ್ರಾಜ್ಯದ ಬಗ್ಗೆ ನನ್ನ ಬಗ್ಗೆ ಕೆಟ್ಟ ಭಾವನೆ ಇಲ್ಲ ಅಂತ ಹೇಳ್ತಾರೆ. ಚೆನ್ನಾಗಿದ್ದಾರೆ ಅಲ್ಲೇ ಚೆನ್ನಾಗಿ, ಅದಕ್ಕೆ ಸಮೃದ್ಧ ನಮ್ಮ ಸಾಮ್ರಾಜ್ಯ ಸಮೃದ್ಧವಾಗಿದೆ ಅಂತ ಹೇಳ್ಕೊಳ್ತಾರೆ. ಅದಕ್ಕೆ ಅವ್ರ ಗುರುಗಳು ಹೇಳ್ತಾರಂತೆ, ಹೌದು ಒಂದು ಪರೀಕ್ಷೆ ಮಾಡೋಣ, ನಿಮ್ಮ ಪ್ರಜೆಗಳೆಲ್ಲ ಹೇಗಿದ್ದಾರೆ ಅನ್ನೋದನ್ನು ಪರೀಕ್ಷೆ ಮಾಡೋಣ ಅಂತ. ಆಗಲಿ ಸ್ವಾಮಿಗಳೇ, ನೀವು ಹೇಳ್ದಂಗೆ ಮಾಡೋಣ ಅಂತ. ಏನು ಪರೀಕ್ಷೆ ಮಾಡೋಣ? ಒಂದು ಊರಿನ ಮಧ್ಯದಲ್ಲಿ ದೊಡ್ಡ ಬಾವಿ ಇರುತ್ತಂತೆ. ಆ ಬಾವಿ ಇದು ಇರೋದು ನೀರನ್ನೆಲ್ಲ ಖಾಲಿ ಮಾಡ್ತಾರಂತೆ. ಖಾಲಿ ಮಾಡಿ ಅಂತ ಹೇಳಿದಾಗ ಖಾಲಿ ಮಾಡ್ತಾರಂತೆ. ಮತ್ತು ರಾಜ ಘೋಷಣೆ ಮಾಡ್ತಾನೆ, ನೋಡಿ ಇದು ದೊಡ್ಡ ಬಾವಿ ಇದೆ, ನಮ್ಮ ಇವತ್ತೊಂದು ಗುರುಗಳ ಆದೇಶ ಆಗಿದೆ, ಈ ಬಾವಿ ನಮ್ಮ ಸಾಮ್ರಾಜ್ಯ ಸಮೃದ್ಧವಾಗಿರೋದ್ರಿಂದ ಈ ಬಾವಿಯೊಳಗೆ ಎಲ್ಲರೂ ಮನೆಯಿಂದ ತಂದು ಒಂದೊಂದು ಲೋಟ, ಆಲ್ಮೋಸ್ಟ್ ಎಲ್ಲ ತೊಂಬತ್ತು ಪರ್ಸೆಂಟು ಯಾರು ನೋಡ್ತಾರೆ ಅಂತೇಳಿ ಎಲ್ಲರೂ ನೀರೇ ಹಾಕ್ತಾರೆ. ರಾಜ ಮತ್ತೆ ಗುರುಗಳು ಬಂದು ನೋಡ್ತಾರೆ, ತುಂಬಿದೆಯಾ ನೋಡು ಅಂತ ಹೇಳಿದ್ರೆ ಬರೀ ನೀರೇ ಕಾಣಿಸ್ತಾ ಇದೆ, ಹಾಲು ಕಾಣಿಸ್ತಾ ಇಲ್ಲ. ಎಲ್ಲರಿಗೂ ಆಶ್ಚರ್ಯ, ನೀರು ನೀರೇ ಇದೆ ಯಾಕೆ ಅಂತ ಕೇಳಿದಾಗ ಮಂತ್ರಿಗಳು ತಲೆ ತಗ್ಸಿ ಹೇಳ್ತಾರಂತೆ, ಯಾಕೆ ಏನಾಯ್ತು ಅಂದ್ರೆ ಹಿಂಗಾಯ್ತು, ಮೊದಲು.
ಕಾಕ, ಏನು ನೆಲ ನೋಡ್ತಾ ಇದೆಯಾ ಅಲ್ಲಿ?
ನಾವು ನ್ಯಾಚುರಲ್ ಆಗಿ ಬರ್ಬೇಕಾದ್ರೆ.